Welcome back to ನನ್ನ ಕೈ ರುಚಿ. ನಾನಿವತ್ತು ಮನೆಯಲ್ಲೇ ಚಕ್ಲಿ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಮೊದಲಿಗೆ ರೈಸು, ಹಾಗೆ ಸ್ವಲ್ಪ ಸಾಬುದಾನಿ ತಗೋಬೇಕು. ಆಮೇಲೆ ಒಂದು ಸ್ವಲ್ಪ ಅವಲಕ್ಕಿನ ತಗೊಳ್ಳಿ. ಓಕೆ, ಇವಾಗೇನ ನೀವು ಮೂರನ್ನು ತಗೊಂಡ್ರು ಅದೆಲ್ಲ ಒಂದೊಂದು ಗ್ಲಾಸ್ ಆಗಿರಬೇಕು. ಒಂದು ಗ್ಲಾಸಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಎಲ್ಲ ಐಟಮ್ಸ್ನ ತಗೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಲ್ಲದನ್ನು ಹುರ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಇಲ್ಲೊಂದು ನಮಗೆ ಖಾರ ನಿಮಗೆ ಹೇಗೆ ಬೇಕೋ ಹಾಗೆ. ಅದಾದಮೇಲೆ ಸ್ವಲ್ಪ ಕರಿಬೇವು. ಓಕೆ, ಇದನ್ನ ಇಷ್ಟನ್ನು ಹುರ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಅದಾದಮೇಲೆ ಮಿಕ್ಸಿಗೆ ಹಾಕೊಳ್ಳಿ. ಸೊ ಹಾಕೊಂಡಿರೋ ಮಿಕ್ಸಿನ ಸ್ವಲ್ಪ ಜಾಲರಿಯಲ್ಲಿ ಹಾಕೊಂಡ್ಬಿಟ್ಟು ಸಾಣಿಸ್ಕೋಬೇಕು. ಸಾಣಿಸ್ಕೊಂಡ್ಮೇಲೆ ನೀವು ಸಪ್ರೇಟಾಗಿ ಅಕ್ಕಿನ ಹುರ್ಕೊಂಡಿರ್ತೀರಲ್ವಾ, ಸೊ ಅದನ್ನು ತಣ್ಣಗೆ ಹಾಕ್ಬಿಟ್ಟಾದ್ಮೇಲೆ ಮತ್ತೆ ಅದನ್ನು ಮಿಕ್ಸಿ ಹಾಕ್ಕೊಂಡು ಅದನ್ನು ಸಾಡಿಸ್ಕೋಬೇಕು ನೀವು. ಓಕೆ, ಉಳ್ದಿರೋ ಅಂಥ ಈ ಒರಟಾಗಿರೋದು ಏನಿರುತ್ತೋ ಇದನ್ನ ಮತ್ತೆ ಒಂದು ಸ್ವಲ್ಪ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊಳ್ಳಿ. ಹೀಗಿರುತ್ತೆ. ಅದಾದಮೇಲೆ ಸ್ವಲ್ಪ ಒಲೆ ಹಚ್ಬಿಟ್ಟು ಬಿಸಿನೀರನ್ನ ಕಾಯಕ್ಕೆ ಇಡಿ. ಅದು ತುಂಬ ಕುದೀತಾ ಇರಬಾರ್ದು ನೀರು, ಇಷ್ಟಿದ್ರೆ ಸಾಕು. ಆಫ್ ಮಾಡಿ, ಇಷ್ಟು ಸಾಕು, ಓಕೆನಾ? ಅಂತ ಎಲ್ಲ ಪೌಡರ್ಗೆ ಇವಾಗ ಸ್ವಲ್ಪ ಅಜ್ವಾನ, ಹಾಗೆ ಒಂದು ಸ್ವಲ್ಪ ಎಳ್ಳು, ಸ್ವಲ್ಪ ಸೋಡಾ, ಹಾಗೆ ಒಂದು ಸ್ವಲ್ಪ ಉಪ್ಪು, ಇದನ್ನೆಲ್ಲ ಹಾಕ್ಕೊಂಡು ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ವಾ, ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ನೀರು ಇಟ್ಟಿದ್ರಲ್ವಾ, ಅದು ನೀರನ್ನ ಹೀಗೆ ಹಾಕ್ಕೊಂಡ್ಬಿಟ್ಟು ಈಗ ಹೀಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕೋಬೇಕು, my forever favourite ಹಿಂಗ್. ಓಕೆ, ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ಕರೆಕ್ಟಾಗಿ ಕಲಿಸ್ಕೊಳ್ಳಿ. ಈ ಹದಕ್ಕೆ ಬರಬೇಕದು. ಅದಾದಮೇಲೆ ಒಂದು ಬಾಣಲಿಗೆ ಎಣ್ಣೆನ ಕಾಯೋಕಿಡಿ. ಓಕೆ, ನಾನು ಯೂಸ್ ಮಾಡ್ತಿರೋದು ಸನ್ಫ್ಲವರ್ ಆಯಿಲ್. ಓಕೆ, ಇವಾಗ ರೆಡಿ ಆಗಿದೆ ಚಕ್ಲಿ. ಒತ್ತತ್ತೆ ತೊಗೊಂಡ್ಬಿಟ್ಟು ಇವಾಗ ಚಕ್ಲಿನ ಹಾಕ್ಕೊಳ್ಳಿ. ಓಕೆ, ಇವಾಗ ಇದನ್ನು ಫ್ರೈ ಮಾಡೋಣವಾ? ಎಸ್, ನನ್ನ ಕೈ ರುಚಿಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಸಹ try ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಓಕೆ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನನಗೆ ನಿಮ್ಮ ಸಪೋರ್ಟ್ ತುಂಬ important. Don't forget to subscribe ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. Love you all, bye bye.